ಅರ್ಜುನ ಆನೆ ಸಮಾಧಿ ರಕ್ಷಣೆ ಸುತ್ತ ಹಾಸುಕಲ್ಲು ಜೋಡಣೆ. ಪುಂಡಾನೆ ಸೆರೆ ಕಾರ್ಯಾಚರಣೆ ವೇಳೆ ಏಕಾಏಕಿ ಕಾಳಗಕ್ಕಿಳಿದ ಕಾಡಾನೆ ಜೊತೆ ಹೋರಾಡಿ ವೀರ ಮರಣ ಹೊಂದಿದ್ದ ಮೈಸೂರು ದಸರಾ ಅಂಬಾರಿ ಆನೆ ಕ್ಯಾಪ್ಟನ್ ಅರ್ಜುನನ ಸಮಾಧಿಯನ್ನ ಜೋರು ಮಳೆ ನೀರು ಹೊಡೆತದಿಂದ ತಪ್ಪಿಸಲು ಅರಣ್ಯ ಇಲಾಖೆ ಸುತ್ತಲೂ ಹಾಸು ಕಲ್ಲು ಜೋಡಿಸಿ ರಕ್ಷಣೆ ಮಾಡುವ ಕಾರ್ಯ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ಮೂರು ಡಿಸೆಂಬರ್ ನಾಲ್ಕರಂದು ಹೋರಾಡುತ್ತಲೇ ಮಡಿದಿದ್ದ ಅಪಾರ ಮಂದಿಯ ಅಚ್ಚುಮೆಚ್ಚಿನ ಅರ್ಜುನನ ದುರಂತ. ಎಂಟು ಬಾರಿ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಚಿನ್ನದ ಅಂಬಾರಿ ಹೊತ್ತಿದ್ದ ಅರ್ಜುನ ಪುಂಡಾನೆ ಸೆರೆ ಕಾರ್ಯಾಚರಣೆ ವೇಳೆ ಸಕಲೇಶಪುರ ತಾಲೂಕು ಎಸಳೂರು ಬಳಿಯ ದಬ್ಬಳಿಕಟ್ಟೆ ಅರಣ್ಯ ವ್ಯಾಪ್ತಿಯಲ್ಲಿ ಹೋರಾಡಿ ವೀರಮರಣ ಹೊಂದಿತ್ತು. ಈತನ ವೀರ ಚರಿತ್ರೆ ಈಗಿನ ಮುಂದಿನ ತಲೆಮಾರಿಗೆ ತಿಳಿಯಬೇಕು ಎಂದು ಅರ್ಜುನನ ಹೆಸರಿನಲ್ಲಿ ಸ್ಮಾರಕ ನಿರ್ಮಾಣ ಮಾಡಬೇಕು ಎಂಬ ಕೂಗೆದ್ದಿತ್ತು. ಈಗಲೂ ಇದೆ. ಕೆಲವರು ಮೈಸೂರಿನಲ್ಲಿ ಕಟ್ಟಬೇಕು ಅಂತ ಹೇಳುತ್ತಿದ್ರೆ, ಇನ್ನು ಕೆಲವರು ಅರ್ಜುನ ಮಡಿದ ಸ್ಥಳದಲ್ಲೇ ಆಗಬೇಕು ಎಂದು ಆಗ್ರಹ ಮಾಡ್ತಿದ್ದಾರೆ. ಅಂತ್ಯ ಸಂಸ್ಕಾರ ಸಂದರ್ಭದಲ್ಲಿ ಇಲ್ಲಿ ಬೇಡ, ಮೈಸೂರಿನಲ್ಲಿ ಮಾಡಿ ಎಂಬ ಒತ್ತಾಯ ಕೇಳಿಬಂದಿತ್ತು. ಕಲ್ಲು ತಂದಿದ್ದ ದರ್ಶನ್ ಅಭಿಮಾನಿಗಳು ಅರ್ಜುನನ ದುರಂತ ಸಾವಿಗೆ ಅಂದು ಟ್ವೀಟ್ ಮಾಡಿ ಕಂಬನಿ ಮಿಡಿದಿದ್ದ ಕನ್ನಡದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ತೀವ್ರ ನೋವು ವ್ಯಕ್ತಪಡಿಸಿದ್ದರು. ಅಂದೇ ಅರ್ಜುನನ ಸ್ಮಾರಕ ನಿರ್ಮಾಣಕ್ಕೆ ಸಹಾಯ ಮಾಡುವುದಾಗಿ ಹೇಳಿದ್ದರು. ನಿನ್ನೆಯಷ್ಟೇ ದರ್ಶನ್ ಅವರ ಅಭಿಮಾನಿಗಳು ಗೂಡ್ಸ್ ಆಟೋದಲ್ಲಿ ಸಮಾಧಿ ಸ್ಥಳಕ್ಕೆ ಹಾಸು ಕಲ್ಲುಗಳನ್ನು ತಂದಿದ್ದರು. ಆದರೆ ದಬ್ಬಳಿಕಟ್ಟೆ ರಕ್ಷಿತ ಅರಣ್ಯ ಆಗಿರುವುದರಿಂದ ಇಲ್ಲಿ ಯಾವುದೇ ಸ್ಮಾರಕ ನಿರ್ಮಾಣ ಮಾಡುವಂತಿಲ್ಲ. ಈ ಬಗ್ಗೆ ಸರ್ಕಾರದಿಂದ ಯಾವುದೇ ಸೂಚನೆ ಬಂದಿಲ್ಲ. ಎಲ್ಲಿ ಸ್ಮಾರಕ ನಿರ್ಮಾಣ ಮಾಡಬೇಕು ಎಂದು ಅಂತಿಮ ತೀರ್ಮಾನ ಆದ ನಂತರ ಸೂಚಿಸಿದ ಸ್ಥಳದಲ್ಲಿ ಸ್ಮಾರಕ ನಿರ್ಮಾಣ ಮಾಡಲಾಗುವುದು ಎಂದು ಅರಣ್ಯ ಇಲಾಖೆಯವರು ಅಷ್ಟು ಕಲ್ಲುಗಳನ್ನು ತಮ್ಮ ಸುಪರ್ದಿಗೆ ತೆಗೆದುಕೊಂಡರು. ಕಲ್ಲು ತಂದಿದ್ದವರಿಗೆ ನಿಗದಿತ ಹಣವನ್ನ ಸಂದಾಯ ಮಾಡಿ ಆಗಿದೆ. ಇದೀಗ ಅರ್ಜುನ ಪ್ರಾಣತೆತ್ತ ಜಾಗದಲ್ಲೇ ಸಮಾಧಿ ಮಾಡಿರುವ ಜಾಗವನ್ನ ರಕ್ಷಣೆ ಮಾಡಲು ಅದೇ ಕಲ್ಲುಗಳನ್ನ ಸುತ್ತಲೂ ಜೋಡಣೆ ಮಾಡಲಾಗಿದೆ. ಜೋರು ಮಳೆ ಬಂದು ನೀರು ಹರಿದರೂ ಸುತ್ತಲೂ ನೆಟ್ಟಿರುವ ಕಲ್ಲನ್ನ ತಾಗಿ ಬೇರೆ ಕಡೆ ಇಳಿಜಾರಿನಲ್ಲಿ ಇಳಿದು ಹೋಗಲಿದೆ. ಆಗ ಅರ್ಜುನನ ಸಮಾಧಿಗೆ ಯಾವುದೇ ರೀತಿಯಲ್ಲೂ ಧಕ್ಕೆ ಆಗುವುದಿಲ್ಲ. ಸಮಾಧಿ ಸುತ್ತಲೂ ಹಾಸುಕಲ್ಲುಗಳನ್ನ ಜೆಸಿಬಿ ಸಹಾಯದಿಂದ ನಿಲ್ಲಿಸುವ ಕಾರ್ಯ ಭರದಿಂದ ಸಾಗುತ್ತಿದೆ. ಈಗ ಹಾಸುಕಲ್ಲುಗಳನ್ನ ನಿಲ್ಲಿಸಿ ಅರ್ಜುನನ ಸಮಾಧಿ ರಕ್ಷಣೆ ಮಾಡುವ ಕಾರ್ಯ ನಡೆಯುತ್ತಿದೆ. ಆದರೆ ತಾನೊಬ್ಬನೇ ಹೋರಾಡಿ ವೀರಮರಣ ಹೊಂದಿ ಕುಮ್ಮಿ ಆನೆಗಳ ಜೊತೆಗೆ ಹತ್ತಾರು ಮಂದಿ ಜೀವ ಉಳಿಸಿದ ಅರ್ಜುನನ ನೆನಪು, ಧೈರ್ಯ, ಸ್ಥೈರ್ಯ ಎಲ್ಲರಿಗೂ ತಿಳಿಯುವಂತಾಗಲು ಸ್ಮಾರಕ ನಿರ್ಮಾಣ ಮಾಡಬೇಕು ಎಂಬ ಬೇಡಿಕೆ ಈಡೇರುವುದು ಯಾವಾಗ ಎಂಬ ಪ್ರಶ್ನೆ ಮೂಡಿದೆ. ಅರ್ಜುನ ಗತಿಸಿ ಒಂದು ವರ್ಷ ತುಂಬುವುದರೊಳಗೆ ಮಡಿದ ಸ್ಥಳದಲ್ಲೇ ಆಗುತ್ತಾ ಅಥವಾ ಮೈಸೂರಿನಲ್ಲಿ ಸಾಕಾರವಾಗುತ್ತಾ ಎಂಬ ಪ್ರಶ್ನೆ ಅನೇಕರನ್ನ ಕಾಡುತ್ತಿದೆ. ಎಲ್ಲಿ ಎಂಬ ತೀರ್ಮಾನ ಬೇಗ ಹೊರಬೀಳಲಿ ಎಂದು ಮನವಿ ಮಾಡುತ್ತಿದ್ದಾರೆ. ಅರ್ಜುನ ಸಾವನ್ನಪ್ಪಿ ಆರು ತಿಂಗಳುಗಳೇ ಕಳೆದರೂ ಆತನ ಸಾವಿಗೆ ನಿಖರ ಕಾರಣ ಏನು ಎಂಬುದು ತಿಳಿದು ಬಂದಿಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಅರ್ಜುನನನ್ನ ಕೊಂದ ಕಾಡಾನೆಯನ್ನ ಈವರೆಗೆ ಸೆರೆ ಹಿಡಿಯೋಕೆ ಅರಣ್ಯ ಇಲಾಖೆಯಿಂದ ಸಾಧ್ಯವಾಗದೆ ಮೀನಾಮೇಷ ಎಣಿಸುತ್ತಿದ್ದಾರೆ. ಸ್ಮಾರಕ ವಿಚಾರದಲ್ಲೂ ವಿಳಂಬ ತೋರುವುದು ಬೇಡ ಎಂದು ಮನವಿ ಮಾಡಿದ್ದಾರೆ.